Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಹಾಗಾದರೆ ತಡ ಮಾಡ್ದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೊಂದು ಲೈಕ್ ಕೊಡಿ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಇಡ್ಲಿಗಾಗಲಿ ದೋಸೆಗಾಗಲಿ ನಾವು ಆಡಿಸಿಟ್ಟಾಗ ತುಂಬ ಬೇಗ ಉಬ್ಬುತ್ತೆ. ಅಂಥ ಟೈಮಲ್ಲಿ ಒಂದು ಕೆಳಗಡೆ ಏನಾದರೂ ಒಂದು ಪಾತ್ರೆನ ಇಟ್ಟು ಇಡೋದ್ರಿಂದ ಕೆಳಗಡೆ ಚೆಲ್ಲಿದ್ರೂ ಕೂಡ ಅದು ಕೆಳಗಡೆ ನೆಲಕ್ಕೆಲ್ಲ ಚೆಲ್ಲಲ್ಲ, ನಮ್ಗೆ ಎತ್ತಕ್ಕೂ ಕೂಡ ತುಂಬ ಕಷ್ಟ ಆಗಲ್ಲ. ಈ ರೀತಿ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಆ ರೀತಿ ಆಗೇ ಆಗುತ್ತೆ. ಇನ್ನೊಂದು ಟಿಪ್ಸ್ ಯಾವುದಪ್ಪ ಅಂದರೆ, ಪೆಟಿಕೋಟ್ ಇರುತ್ತಲ್ವ, ಪೆಟಿಕೋಟು ಇದು ಸಾಮಾನ್ಯ ಕಾಟನ್ದು, ಬಟ್ ಸಿಲ್ಕ್ದಾದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೆಟಿಕೋಟ್ನ ಮಧ್ಯಭಾಗಕ್ಕೆ ಮಾಡಿ ಒಂದು ರಬ್ಬರ್ ಬ್ಯಾಂಡ್ನ ಹಾಕಿ ಅದಕ್ಕೆ ಒಂದು ಸೀರೆ ಅಥವಾ ರಗ್ಗು ಅಥವಾ ಬೆಡ್ಶೀಟು ಯಾವುದಾದ್ರೂ ಅದರೊಳಗಡೆ ಹಾಕಿ ಅದನ್ನು ಪೂರ್ತಿ ಲಾಕ್ ಮಾಡಬೇಕು ನೀಟಾಗಿ. ಸಿಲ್ಕ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಬೇಕು ಅಂದರೆ ನೀವು ಮನೇಲಿ ಸಿಲ್ಕ್ ಬಟ್ಟೆಗಳಿದ್ದರೆ ಹೊಲ್ಕೊಂಡು ನೀವೇನೇ ಏನಾದರೂ ಸ್ಟಿಚ್ ಮಾಡೋರಾದರೆ ಈ ರೀತಿ ದಾರ ಹಾಕ್ತೀವಲ್ಲ ಬಟ್ಟೆಗೆ, ನಾವು ಪೆಟಿಕೋಟ್ಗೆಲ್ಲ ದಾರ ಕಟ್ಟೋ ಥರ ಇರುತ್ತಲ್ಲ, ಈ ರೀತಿ ಮಾಡಿಕೊಂಡು ನೀಟಾಗಿ ಈ ರೀತಿ ಒಳಗಡೆ ಹಾಕಿ ಅದ್ರ ಒಳಗಡೆ ಪೂರ್ತಿ ಎಲ್ಲನೂ ಕವರ್ ಮಾಡಿ ಕಟ್ಟಿಡೋದ್ರಿಂದ ಪಿಲ್ಲೋ ರೀತಿ ತುಂಬ ಸೋಫಾ ಸೆಟ್ ಮೇಲೆಲ್ಲ ಇಟ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಗ್ಯಾಸನ್ನು ಡ್ರಮ್ಮನ್ನು ತಂದಾಗ ಅದು ಏನಾದರೂ ಲೀಕೇಜ್ ಆಗಿದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡೋದು ಹೇಗಂದರೆ, ಅದ್ರ ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿ ಏನಾದರೂ ಗುಳ್ಳೆಗಳ ಥರ ಮೇಲ್ಗಡೆ ಬಂದರೆ ಅದು ಲೀಕೇಜ್ ಆಗ್ತಾ ಇದೆ ಅಂತ, ಇಲ್ಲ ಅಂದರೆ ಅದು ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಅಂತ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಸಿಲಿಂಡರ್ನ ನಾವು ಮನೇಲಿ ಇಟ್ಟಾಗ ಅದು ಒಂಥರ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಅಂಥ ಟೈಮಲ್ಲಿ ಮನೇಲಿ ವೇಲ್ಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅಲ್ವಾ, ವೇಲಲ್ಲಿ ನಾವು ಡಿಸೈನ್ ಮಾಡಿ ಶೋ ಥರನೇ ಇಡ್ಬೋದು. ನೋಡಿ, ಈ ರೀತಿ ನೀಟಾಗಿ ಇದ್ರ ಮೇಲ್ಗಡೆ ಕವರ್ ಮಾಡಿಬಿಟ್ಟು, ತುಂಬ ದೊಡ್ಡದಾದರೆ ತುಂಬ ನರ್ಗೆಗಳು ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಇರೋ ವೇಲ್ಗಳೆಲ್ಲ ಇಷ್ಟೇ ಸೈಜು, ಹಾಗಾಗಿ ಈ ರೀತಿ ಮಾಡಿದ್ದೀನಿ. ಈ ರೀತಿ ಎರಡು ರೀತಿ ಫೋಲ್ಡ್ ಮಾಡಿ ನೀಟಾಗಿ ಕಟ್ಬಿಟ್ಟು ಹಿಂದೆ ಮೇಲ್ಗಡೆ ಒಂದು ಫ್ಲವರನ್ನು ಇಟ್ಟರೆ ಶೋ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡೋಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಬಾಕ್ಸ್ಗಳು ಮನೇಲಿ ಬೇಜಾನ್ ಇದ್ದೇ ಇರುತ್ತೆ. ಸುಮ್ಮನೆ ಇದನ್ನು ಎಸೆಯೋದ್ರ ಬದಲು ಒಂದು ವೇಸ್ಟ್, ಈಗ ಶಾಂಪುಗೆ ಎಲ್ಲದಕ್ಕೂ ಕೂಡ ಈ ಥರ ರಬ್ಬರ್ ಬ್ಯಾಂಡ್ಗಳನ್ನ ಕೊಡ್ತಾ ಇರ್ತಾರೆ. ಈ ರೀತಿ ರಬ್ಬರ್ ಬ್ಯಾಂಡ್ಗಳನ್ನ ಹಾಕ್ಬಿಟ್ಟು ನಿಮ್ಮ ನೈಲ್ ಪಾಲಿಶು, ಲಿಪ್ಸ್ಟಿಕ್ಕು ಎಲ್ಲನೂ ಕೂಡ ಶೋಕೇಶ್ ಒಳಗಡೆ ಅಥವಾ ನಮಗೆ ನಾವು ಡ್ರೆಸ್ಸಿಂಗ್ ಟೇಬಲ್ ಒಳಗಡೆ ಮೇಲ್ಗಡೆನೇ ನೀಟಾಗಿ ಈ ರೀತಿ ಇಟ್ಕೊಂಡಾಗ ತಕ್ಷಣವೇ ನಮಗೆ ಕೈಗೆ ಸಿಗುತ್ತೆ. ಈಸಿಯಾಗಿ ನಾವು ತೊಗೋಬೋದು. ಎಲ್ಲಿ ಬೇಕಾದರೂ ಹೋಗಬೇಕು ಅಂದಾಗ ಅರ್ಜೆಂಟಾಗಿ ಕಬೋರ್ಡ್ ಒಳಗಡೆ ತೆಗಿಯೋ ಅವಶ್ಯಕತೆ ಇರಲ್ಲ, ಮೇಲೇ ಎಲ್ಲ ತೊಗೊಂಡು ನೀಟಾಗಿ ಹಾಕ್ಕೊಂಡು ಫಂಕ್ಷನ್ಗಳಿಗೆ ಹೋಗ್ಬೋದು, ವೇರ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈಗ ಬಿಸಿಲಾಗಲಿ ಚಳಿಯಾಗಲಿ ಏನಾಗುತ್ತೆ, ಕೀಗಳು ಕೆಲವೊಂದು ಸಲ ಲಾಕ್ ಆಗಿಬಿಡುತ್ತೆ, ಸ್ಟಕ್ ಆಗಿಬಿಡುತ್ತೆ. ಅದನ್ನು ಓಪನ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾನು ಹೇಳ್ಕೊಡೋವಂಥ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ರೀತಿ ಮ್ಯಾಚ್ ಬಾಕ್ಸಿಂದ ಅದನ್ನು ಕಸಿ ಅದ್ರ ಹೋಲ್ ಒಳಗಡೆ ಸ್ವಲ್ಪ ಶಾಕನ್ನು ಕೊಡಬೇಕು, ಮತ್ತು ಕೀಗೂ ಕೂಡ ಸ್ವಲ್ಪ ಶಾಖನ ಕೊಟ್ಟು ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ ಲಾಕ್ನ ತೆಗಿಬೋದು ಮತ್ತು ಹಾಕ್ಬೋದು, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಕಾಳುಗಳನ್ನ ಬಾಕ್ಸ್ ಒಳಗಡೆ ಸ್ಟೋರ್ ಮಾಡಿ ಇಟ್ಟಾಗ ಅದನ್ನು ತಗೊಳ್ಳೋಕ್ಕೆ ಸ್ಪೂನನ್ನು ಹಾಕಕ್ಕೆ ಹೋಗ್ತೀವಿ, ಮುಚ್ಚಳ ಹಾಕೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಒಂದು ರಬ್ಬರ್ ಬ್ಯಾಂಡನ್ನು ಮೇಲ್ಗಡೆ ಹಾಕ್ಬಿಟ್ಟು ಸ್ಪೂನನ್ನು ಅದರೊಳಗಡೆನೇ ಹಾಕಿ ಇಡೋದ್ರಿಂದ ಪದೇ ಪದೇ ಸ್ಪೂನನ್ನು ತೊಳಿಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ, ಮತ್ತು ಬೇಗನೆ ಕೈಗೆ ಕೂಡ ಸಿಗುತ್ತೆ. ಅಲ್ಲೇ ಇರುತ್ತಲ್ಲ, ಅಲ್ಲೇ ತೊಗೊಂಡು ಅಲ್ಲೇ ನಾವು ತೊಗೋಬೋದು. ಬೇರೆ ಯಾವುದೇ ಕಾಳುಗಳಾಗಲಿ ಯಾವುದಕ್ಕೂ ಕೂಡ ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ದ್ರಾಕ್ಷಿಗಳು ನಾವು ಒಣಗಿಸಿಟ್ಟಾಗ ಅವು ಫುಲ್ ಎಲ್ಲ ಅಂಟ್ಕೊಬಿಟ್ಟಿರುತ್ತೆ ಒಂದಕ್ಕೊಂದು. ಆಗ ಏನು ಮಾಡಬೇಕು ಅಂದರೆ ಸ್ವಲ್ಪ ಸಕ್ಕರೆನ ಹಾಕಿ ಶೇಕ್ ಮಾಡೋದ್ರಿಂದ ಅವೆಲ್ಲ ಬಿಡಿಬಿಡಿಯಾಗಿರುತ್ತೆ, ತುಂಬ ಈಸಿಯಾಗಿ ತಿನ್ನೋಕ್ಕೂ ಕೂಡ ಸಿಗುತ್ತೆ, ಕೈಗೆಲ್ಲ ಏನು ಕೂಡ ಅಂಟಂಟ್ ಥರ ಸಿಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much.